ಕಳೆದ ಈ ಜುಲೈ ತಿಂಗಳಲ್ಲಿ ಎಲ್ಲೆಲ್ಲಿ ನಮಗೆ ಭಾಳ ಸ್ಪಷ್ಟವಾದಂಥ ಒಂದು ಅವರು ತಪ್ಪು ಮಾಡಿದ್ರು ಅಂತ ಗೊತ್ತಾಗಿದ್ದ ನಂತರ 4 ಉದ್ದಿಮೆದಾರರ ಲೈಸೆನ್ಸ್ಗಳನ್ನು ನಾವು ಸಸ್ಪೆಂಡ್ ಮಾಡಿದ್ದೀವಿ. ಅದು ದೇವನಹಳ್ಳಿ ಒಂದು KFC, ಇನ್ನೊಂದು BBMP ದಕ್ಷಿಣದಲ್ಲಿ ಸೌತ್ ಝೋನಲ್ಲಿ 2, ಆಮೇಲೆ ಇನ್ನೊಂದು ಮೈಸೂರು ಹತ್ರ ಒಂದು ವಿಶಾಲ್ ಬಾರ್ ಆ್ಯಂಡ್ ರೆಸ್ಟೋರೆಂಟ್. ಈ 4 ಏನು ಆಹಾರ ಉದ್ದಿಮೆದಾರರಿದ್ದಾರೆ ಅವರ ಪರವಾನಗಿಗಳನ್ನು ನಾವು ಸಸ್ಪೆಂಡ್ ಮಾಡಿದ್ದೀವಿ. ಇದು ಜುಲೈ ತಿಂಗಳಲ್ಲಿ ಆಗಿರುವಂಥ ಕ್ರಮ. ಮತ್ತು ಇನ್ನೂ ಡೀಟೇಲ್ಸ್ ಎಲ್ಲ ಇದೆ. ನಾವು ಎಷ್ಟು ಗೋಬಿ ಮಂಚೂರಿಯನ್ ಸ್ಯಾಂಪಲ್ಸನ್ನ ನಾವು ಪತ್ತೆ ಹಚ್ಚಿದ್ದು, ಅದರಲ್ಲಿ 211 ಗೋಬಿ ಮಂಚೂರಿಯನ್, ಅದರಲ್ಲಿ 31 ಮಾದರಿಗಳು ಸನ್ಸೆಟ್ ಯೆಲ್ಲೋ ಮತ್ತು ಕಾರ್ಮೋಸೈನ್ ಕೃತಕ ಬಣ್ಣಗಳು ಬಳಸಿದೆ ಅಂತ ಗೊತ್ತಾಗಿದೆ. ಔಟ್ ಆಫ್ 211 ಗೋಬಿ ಮಂಚೂರಿಯನ್ 31 ಸರಿ ಇಲ್ಲ, ಅಸುರಕ್ಷಿತ ಅಂತ ಬಂದಿದೆ. ಅವ್ರ ಮೇಲೆ ಕೂಡ ಕ್ರಮ, ಲೀಗಲ್ ಆ್ಯಕ್ಷನ್ ತೊಗೊಳ್ತಾ ಇದ್ದೀವಿ. ಅದೇ ರೀತಿ ಕಬಾಬ್ ಮೇಲೆ ನಾವೇನು ಹಿಂದೆನೂ ಕೂಡ ಕ್ರಮ ತಗೊಂಡಿದ್ದು, ಅದೇ ರೀತಿ ಕಬಾಬ್ನಲ್ಲಿ ನೋಡಿ ಇನ್ನೂ ನಿಂತಿಲ್ಲ. 197 ಮಾದರಿಗಳಲ್ಲಿ ಕಬಾಬು ಸುರಕ್ಷಿತ ಅಂತ ಇದೆ. 78, 275 ನಾವು ಸ್ಯಾಂಪಲ್ಸ್ ಕಲೆಕ್ಟ್ ಮಾಡಿದ್ದು, ಅದರಲ್ಲಿ 78 ಮಾದರಿಗಳು ಅದರಲ್ಲಿ ಈ ಸನ್ಸೆಟ್ ಯೆಲ್ಲೋ ಮತ್ತು ಟಾಟ್ರಿಝೀನ್ ಈ ಕೃತಕ ಬಣ್ಣಗಳು ಬಳಸಿದ್ದಾರೆ ಅಂತ ನಮಗೆ ಅದು ಗೊತ್ತಾಗಿದೆ. ಸೊ ಅದನ್ನು ಕೂಡ ಅವ್ರ ಮೇಲೆ ಮುಂದಿನ ಕ್ರಮಗಳು ಜರುಗಿಸೋದಕ್ಕೆ ಅಲ್ಲಲ್ಲಿ ಮಾಡಿಸ್ತಾ ಇದ್ದೀವಿ. ಮತ್ತು ಅದೇ ರೀತಿ ಈ ಹಣ್ಣು ಮತ್ತು ತರಕಾರಿಗಳೇನಿದೆ, ಯಾಕೆಂದರೆ ಇದ್ರ ಬಗ್ಗೆನೂ ಇವತ್ತಿನ ಪೇಪರಲ್ಲೂ ನಾನು ನೋಡಿದೆ, ಹಣ್ಣು ಮತ್ತು ತರಕಾರಿಗಳ 385 ನಾವು ಸ್ಯಾಂಪಲ್ಸನ್ನು ನಾವು ಅದಕ್ಕೆ ನಾವು ಸಂಗ್ರಹಣೆ ಮಾಡಿದ್ದು. 385 ಸ್ಯಾಂಪಲ್ಸಲ್ಲಿ 27 ಮಾದರಿಗಳು ಕ್ರಿಮಿನಾಶಕಗಳ ಶೇಷಾಂಶಗಳು ಮತ್ತು ಈ ಫಂಗಸ್ ಗ್ರೋತ್ ಕಂಡು ಬಂದಿದೆ. ಔಟ್ ಆಫ್ 385 266 ಮಾದರಿಗಳಲ್ಲಿ ಅದೇ 266 ಟೆಸ್ಟ್ ಮಾಡೋದು, 239 ಸೇಫ್ ಇದೆ, 27 27 ಅದರಲ್ಲಿ ಅಸುರಕ್ಷತೆ ಅಂತ ಬಂದಿದೆ. ಓಕೆ, ಸೊ ಅದರ ಮುಂದಿನ ಇದನ್ನು ವಿಶ್ಲೇಷಣೆ ಅದರಲ್ಲಿ ನಾವು ಅದನ್ನು ನಾವು ಮುಂದುವರಿಸ್ತೀವಿ. ಲೀಗಲ್ ಸ್ಯಾಂಪಲ್ ತೊಗೊಳ್ಳೋದು ಮಾಡೋದು ಅದು ಮುಂದುವರಿಸ್ತೀವಿ. ಸೊ ಇದು ತರಕಾರಿಗಳು ಹಣ್ಣುಗಳಲ್ಲಿ ಸಿಕ್ಕಿರುವಂಥ ಒಂದು ಅಸುರಕ್ಷತೆ.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.